ಸೊ ಈ ಆರು ಗಂಟೆ ಟೋಕನ ಈ ತರ ಇರ್ತದ.
ಕೆಲಸ ಇಲ್ಲ, ಇಡೀ ಟ್ರೈನಿಗೆಲ್ಲ ಎಬ್ಸಕತ್ತಾರೆ ಇವ್ರು.
ಬೇಡ ಬೇಡ ಕೇಳಲ್ಲ ಇಬ್ರು, ಅದೇ ಹೇಳ್ತೀನಿ ಮಾಡ್ಬೇಡ. ಹೊರಗೆ ಬಂದ್ರೆ ಹಾಂಡೆ ಅಂತ ಬಾಯಿ ತೆಗಿತಾರೆ, ಮನ್ಯಾಗಿದ್ರೆ ಬಾಯಿನೇ ತೆಗಿಯಲ್ಲ ಇವರು. ಇವ ನೋಡಕಿಲ್ಲ, ಮುಂಜಾನೆ ಚಾಲ್ತಿದ ಇವನ್ ದಂದ ಇವಂದು.
ನಾನೇ ಅದು ತಿಂಟೊಂದು.
ಹಾ చేస్తారు, ಬ್ಯಾಗ ಬಂಡಿ ನಿನ್ನ ಉಂಡಿ ಎಲ್ಲ చేస్తారు. ಸೊ ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ಸೊಡಗೆ ಸ್ವಾಗತ. ಸೊ ಟೈಮ್ ಎಷ್ಟಾಗ್ಯದಪ್ಪ ಅಂದ್ರೆ ಈಗ ರಾತ್ರಿ ಸಾಡೆ ಬಾರ ಅಂದ್ರೆ ಹನ್ನೆರಡುವರೆಗೆ ಅದ. ಸೊ ಹನ್ನೆರಡುವರೆಗೆ ಎಲ್ಲಿ ಹೊಂಟಿದ್ವಪ್ಪ ಅಂದ್ರೆ ನಾವು ತಿರುಪತಿ ಹೋಗ್ಬೇಕಂತೇಳಿ ಟ್ರೈನಿಗೆ ಹೊಂಟಿದ್ದೆವು, ಟ್ರೈನ್ ಜರ್ನಿ. ಸೊ ಭಾಳ ದಿನ ಆಯ್ತು ತಿರುಪತಿ ಹೋಗಿದ್ವಲ್ಲ, ಅದಕ್ಕೆ ತಿರುಪತಿ ಜರ್ನಿ ಮಾಡಿತ್ತು. ಯಾರಪ್ಪ ಅಂದ್ರೆ ಸುಮಾರು ಒಂದು ಇಪ್ಪತ್ತು ಜನ ಮಾಡಿತ್ತು. ಸೊ ಅದಕ್ಕೆ ಈ ಸಲ ನಮ್ಗೆ ಗೌಡ್ ನೋಡ್ರ ನಮ್ಮ ಸನಾಟ ನಮ್ಮ ಆಫೀಸ್ದಾಗ ಕಾರ್ ಹಚ್ಚಿ ಆಫೀಸ್ಲೇ ನಡ್ಕೋ ಸ್ಟೇಷನ್ಗೆ ಹೊಂಟಿವಿ, ಟೈಮ್ ಆತೇಳಿ. ಬರ್ರಿ, ಯಾರೇ ಬರ್ತಾ ಏನು ಸುದ್ದಿ ತೋರಿಸಿ ಅಂತ ಮುಂದೆ ಬರ್ರಿ. ನಮ್ಮ ಗೌಡ್ ಜನಪದ ಹಾಡ ಹಚ್ಚನ, ಜನಪದ ಹಾಡ ಹಚ್ಕೋತ ಅಂತೂ ಇಂತೂ ಬಂದು ತಿಮ್ಮಾಪುರ ಮುಟ್ಟಿದೆವು. ಅದೇನೋ ಹಗಲತ್ ನಡಿ ಅಂದ್ರೆ ಸತ್ರ ನಡಿಯೋದಲ್ಲ ನಾವು. ಸೊ ಇವರಿಬ್ಬರು ನಮ್ಮ ಜೊತೆ ಬರೋರು ಟ್ರೈನಿಗೆ, ಇದು ತಿರುಪತಿ ಬರೋರು ಇವರೊಬ್ಬರು. ಇವ ನಾಡು, ಇವ ಅಂಡ್ರಿಂಗ್ ಮಾಡಿ ನಮ್ಮ ಮನುಷ್ಯ ಇಲ್ಲ ರೆಡಿ ಬಂದನಪ್ಪ ಶಿಸ್ತ. ಶೇಟ ಯಾರು ಬಿಟ್ರಿ ಶೇಟ? ಈಗ ತಿರುಪತಿ ಹೊಂಟಿದವಲ್ಲ, ತಿರುಪತಿ ಟ್ರೈನ್ದಾಗ ಹೋಗ್ಲಕ್ಕ ಆ ಟ್ರೈನ್ದಾಗ ಹೋಗೋ ಜರ್ನಿ ಕೆತ್ತ ಇವಂದು ಕಾಮಿಡಿ ನೋಡ್ಕೋತೆ ಹೋಗ್ಬೇಕು ಈಗ ನಾವು. ಯಾಕಂದ್ರೆ ನೀವೆಲ್ಲರೂ ವಿಡಿಯೋ ನೋಡ್ತೀರಿ, ನಾ ಲೈವ್ ನೋಡ್ತೇವೆ.
ನಾನು ಮಾಡ್ತೇನೆ ತಾಳ ವಿಡಿಯೋ, ನಾನು ಮಾಡ್ತೇನೆ.
ಯಾರು ಇಂಥ ವೇಸ್ ವಿಡಿಯೋ ಮಾಡಿಲ್ಲ ನೀ, ನಾನು ನೋಡಿಲ್ಲ ನೀ. ಇವನು ಯೂಟ್ಯೂಬ್ ವಿಡಿಯೋಗಳು ಅಪ್ಲೋಡ್ ಮಾಡಿ ನೋಡಿದ್ರೆ ಒಬ್ರು ನೀವು ನೋಡಕ್ ಹೋಗಲ್ಲ ಮುಂದ. ಈಗ ನಮ್ಮ ರೈಲ್ವೆ ಕಲಬುರಗಿಲೇ ಬಸವ ಅಂತ ಹೋಗ್ತದ ಒಂದು ಟ್ರೈನ, ಅದು ಒಂಬತ್ತು ಗಂಟೆಗೆ ಹೋಗ್ತದ ರಾತ್ರಿ. ಈಗ ರಾತ್ರಿ ಎರಡು ಆಗ್ಯದ, ಇನ್ನ ಬಸವ ಟ್ರೈನ್ ಬಂದಿಲ್ಲ. ಅದಕ್ಕೆ ರಶ್ ಅದ ಈ ಸ್ಟೇಷನ್. ಇಲ್ಲಾಂದ್ರೆ ಸ್ಟೇಷನ್ದಾಗ ಯಾರು ಒಬ್ಬರಿಲ್ಲ. ಬೆಂಗ್ಳೂರ್ಗೆ ಹೋಗೋ ಮಂದಿನಿ, ಅಷ್ಟು ಜನ ಬೆಂಗ್ಳೂರ್ಗೆ ಹೋಗೋ ಮಂದಿ. ಈಗ ಏನ್ ನೋಡಿ ಏನ್ ತೊಳಿತೀರಿ ನೈಟಾ ತಿನ್ಲಿಕ್ಕೆಲ್ಲ ಯಾರ ಕಡೆ ಅಪಾರ ನೋಡ್ರಿ.
ಪೂರ ಶಾಪಿಂಗ್ ನೈಟ್
ನಮ್ಮ ಪ್ರದೀಪ್ ಅಣ್ಣವ್ರು ಫುಲ್ ಲಗೇಜ್ ಬ್ಯಾಗ್ ಹಾಕ ಫುಲ್ ಬ್ಯಾಗ್ ರೆಡಿ ಮಾಡ್ಕೊಂಡ್ರಲ್ಲ ಎಲ್ಲಾರೇ ಪೂರಾ. ಇವರು ಟ್ರಾವೆಲ್ಸ್ ಅವ್ರು ಇವತ್ತ ತಿರುಪತಿ ಕರ್ಕೊಂಡ್ ಪೂರಾ. ಅವ ಇಲ್ಲಿ ಸ್ಟೇಷನ್ದಾಗ ಕೂತೀವಿ, ಟೈಮ್ ನೋಡ್ರ ಒಂದೂವರೆ ಆಗ್ಯದ. ಈ ಒಂದೂವರೆಗ ಇದೊಂದು ಬಿಜಾಪುರ ಹೈದರಾಬಾದ್ ಟ್ರೈನ್ ಬಂದದ. ಈ ಒಂದೂವರೆಗೆ ಯಾವ ತಿತ್ತಿರ್ಬೇಕು ವಡಾಪಾವ್? ಇವ ವಸ್ತು ಮಂದಿ ಮಂಕೊಂಡವ್ರಿಗೆ ಎಬ್ಬಿಸಿ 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 ಕೇಳತ್ತಾನ ವಡಾಪಾವ್ ಬೇಕು ವಡಾಪಾವ್ ಬೇಕು ಅಂತೇಳಿ. ಒಂದೂವರೆಗೆ ಯಾರು ತಿತ್ತಿರ್ಬೇಕಂತ ನನ್ನ ಡೌಟ್. ಸೊ ಇದು ಈಗ ಬಿಜಾ ಇದು ಬಿಜಾಪುರ್ಲೇ ಹೈದರಾಬಾದ್ ಹೋಗ್ತದ. ಸೊ ಈಗ ನಮ್ದು ಇನ್ನ ಟ್ರೈನ್ ಬಂದಿಲ್ಲ, ನಮ್ಮ ಟ್ರೈನ್ ಬರೋ ಸಲ ಕೂತಿದ್ದೆವು ಇಲ್ಲಿ. ನಾ ಹಾ ನಾ ಇಲ್ಲಿ ಗೌಡ ಮತ್ತ ನಮ್ಮ ವಂಡ್ರಿಂಗ್ ಬಡ್ಡಿ ಕಲ್ ನಮ್ಮ ಸರು ಸಿದ್ದು ಕಿಲ್ಲ ಒಂದ್ ಆಡು.
ಬಂದು ಈಗ
ಈಗ ಏ ಹೋಲಕತ್ರಿ, ಹೋ ಓ ಏರಿ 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 ಹೋಲತ್ತಾರ್ರಿ.
So ನಮ್ಮ ಟ್ರೈನ್ ಈಗ ಅನೌನ್ಸ್ ಆಯ್ತು. ಅಂತೂ ಟೈಮ್ ಎಷ್ಟಕ್ಕಾಗ್ಯದಪ್ಪ ಅಂದ್ರೆ ಎರಡೂವರೆಗೆ. ಬಿ ಒನ್ ಅದ, ಇಲ್ಲಿ ಬಿ ಫೋರ್ದಾಗ ಇದ್ದೆ, ಈಗ ಬಿ ಒನ್ ಕಡೆ ಹೊಂಟಿದ್ದೆವು. ಅಷ್ಟು ಮಂದಿ ಲಗೇಜ್ ತೊಗೊಂಡು ಫುಲ್. ಈಗ ಬಿ ಫೋರ್ದಾಗ ನಮ್ಮ ಮನುಷ್ಯನ ಒಬ್ಬಂದಿ ಅದ, ಉಳ್ಕಿದ ಹೊಸ ಮಂದಿ ಬಿ ಒನ್ ಅದ. ನಮ್ದು ಇಪ್ಪತ್ತೊಂದು ಟಿಕೆಟ್ ಬಿ ಒನ್ ಅದ. ಟ್ರೈನಿಗೆ ಎಷ್ಟು ಸಣ್ಣ ಲೈಟ್ ಇರ್ತಾವ ನೋಡ್ರದಲ್ಲ. ಇಂಡಿಯನ್ ರೈಲ್ವೆ ಎಲ್ಲೈತ್ರಿ ಸರ್? ಅಲ್ಲೈತಲ್ಲ ಬಿ ಒನ್. ತೋ ಏನಾಡು ತೋ ತೋ ಅಲ್ಲಿ ಬಿ ಬಿ ಒನ್ ಅಲ್ಲದ ಸರ್. ಇದು ಯಾವುದು ಬಿ ಬಿ ಒನ್ ಅಲ್ಲೇ ಇವನು ಅವ್ನು ಹೇಗೆ ಸರ್ ರೀ? ಓಡು ನೋಡು, ಓಡು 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 ಓಡು. ಹಾ ರೈಟ್. ನಮ್ಮ ಟ್ರೈನ್ ಈಗ ಬಂತು. ಸೀದಾ ಈಗ ಟ್ರೈನ್ ಹೋಗಿ ಸ್ಟ್ಯಾಚು ಆಫ್ ಯೂನಿಟಿ ಇಲ್ಲ ಏಕ್ತಾನಗರ, ಅಲ್ಲಿಂದ ಇದು ಟ್ರೈನ್ ಸ್ಪೆಷಲ್ ಟ್ರೈನ್ ಅಂತ, ವೀಕ್ಲಿ ಟ್ರೈನ್ ಅದ ಇದು. ಬರ್ರಿ ಭೀಮಾ ಸರ್ ಆರಾಮ್ ಮಲ್ಕೊಂಡ್ರ. ನಮ್ ನಂಬರ್ ಇಟ್ಟದ ಟಿಕೆಟ್ದು. ಲೈಟ್ ಹಾಕ್ರಿ, ಲೈಟ್ ಹಾಕ್ರಿ, ಲೈಟ್ ಹಾಕ್ರಿ ಮೊದಲು. ಕತ್ಲಾಗ ಕತ್ಲಾಗ ಏನೋ ಇದಾಗಲ್ಲ. ಲೈಟ್ ಲೈಟ್
ಲೈಟ್ ಇರಲ್ಲ
ಏಯ್ ಎತ್ತವಪ್ಪ ಇರ್ಲಾಕ.
ಟ್ರೈನ್, ಲೈಟ್ ಇರಲ್ಲ.
ಪಾಪ ರಾತ್ರಿ ಎರಡ ಮಂಕೊಂಡಿರ್ತಾರ ಅವರು, ಹೊಸ ಮಂದಿಗೆ ಎಬ್ಬಸಿರಲ್ಲ. ಏಯ್ ಹೇಳು, ಲೈಟ್ ಹಾಕು, ಲೈಟ್ ಹಾಕಿ. ಎಲ್ಲ ನಮ್ಮ ನಂಬರ್ ನೋಡೋಣ. ಹಾ
Five hours later.
So ರಾತ್ರಿ ಬಂದು ನಿದ್ದೆ ಉಂಟಿತಿಲ್ಲ, ಏನು ಮಾಡೋದು, ಒಂದ್ ಮಂಕೊಂಡ್ಬಿಟ್ಟಿದ್ದೆವು ಫಸ್ಟ್ ಕಲಾಸ. ಹ್ಮ್ ಕೆಲವು ಮನ್ಕೊಂಡ ಮನ್ಕೊಂಡ ಮನ್ಕೊಂಡಿದ್ದೆವು. ಆ್ಯಕ್ಚುಲಿ ನಾವು ನಾ ಮನ್ಕೊಂಡಿದ್ದೆವು. ನಮಗೆ ಎರಡು ಇದೀವಲ್ಲಿ ಅವ ಅನಿಲ ನಾಡು ಇಬ್ಬರು ಕೂಡಿ ಟ್ರೈನ್ ಬೋಗಿಗೆ ವಿಷಯ ನೋಡು, ಬಡ್ದು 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 ವಿಚಾರ. ಕಿಲ್ಲಿ ರಾತ್ರಿ ನಾಟಕ ಮಾಡ್ತಿದ್ದೇವ ನಮ್ಮ ಗೌಡ. ಈಗ ನೋಡ್ರೆ ತಾ ಮಕ್ಕೊಂಡ ಕಣ್ಣು ಮುಚ್ಚಿ. ರಾತ್ರಿ ನಮಗೆ ಬೂಸ್ತಿದ್ವ, ಅಲ್ಲಿ ಮಲ್ಕೋಬೇಡ್ರಿ ಇಲ್ಲಿ ಮಲ್ಕೋಬೇಡ್ರಿ ಅಂತ. ಈಗ ಎದ್ದಿದ್ದೆವು, ಸ್ವಲ್ಪ ಮಾರಿಗಿರಿ ತೊಕೊಂಡ್ ಫ್ರೆಶ್ ಹಾಕೊಂಡು. ನಾಡು ಏನ್ ಕಾಫಿ ಟೀ ಕುಚ್ ವಗೇರ ಎನಿಥಿಂಗ್ ಕಾಫಿ ಟೀ ಅಂದ್ರೆ ನಾವು ಇನ್ನ ಇದು ಮೂವತ್ತು ತೊಗೊಂಡಿಲ್ಲ ನಾವು. ಹುಲಿ ಸಿಂಹ ಅದನ್ನು ತೊ ಹುಲಿ ಸಿಂಹ ಅದನ್ನು ತಗೊಲ್ಲ. ಸೇಟ್ರ ಕಾಫಿ ಟೀ ಅದ ಬಾ ನಡಿ. ಏನು ಏನು
ನಾನು ನಿದ್ದೆ ಅಣ್ಣ ಯಾಕಡೆ ಹೊಂಟ ನೋಡ ಮತ್ತೆ ಹೆಂಗ.
ಮುಂದಿನ ಏನ್ ಕೂತಿರೋ ನಿಮ್ಮ ಇಬ್ರು? ಥೂ, ಸಾಕಾಯ್ತು ಮಾರ ನಿಮ್ ಕಾಲ.
ನೀ ಕಲ್ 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 ಕೂತಾರ ಕಲ್ಲಿ ಕಲ್ಲಿ ಬಂದ್ ನಾಡು ಬಂದ್ ನಾಡು. ಕಾಫಿ ಕಿತ್ತ ಎಷ್ಟು ಚಾ ಎಟ್ಟು ಕಾಫಿ ಎಟ್ಟು
ಕಾಫಿ.
ಎಟ್ಟು ದಾ ರೊಕ್ಕ ಎಟ್ಟು ರೊಕ್ಕ?
ಇನೋವೆ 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 ಇನೋವೆ.
ಹಾ ಇನ್ವೆ ಎಷ್ಟು ಎಷ್ಟು ಒಂದು ತೊಗೊಂಡ್ರೆ ಇನ್ನೂ ಏನು ರೊಕ್ಕ ಹೇಳಿ.
हाँ हाँ।
ಹಾಂ
बोला ना मैं आपको।
ನಮ್ಮ
ಇವ್ರು ಬ್ಲಾಗರ್.
ಅರೆ ಟ್ಯಾಕಿಸಿದ್ದು Bro, come this bro.
ಇಲ್ಲ.
ಈ ನನ್ನ ಮಕ್ಕಳಿಗೆ ಕೆಲಸ ಇಲ್ಲ, ಇಡೀ ಟ್ರೈನಿಗೆಲ್ಲ ಎಬ್ಸಕತ್ತಾರೆ ಇವ್ರು. ತಮಗ್ ನಿದ್ದೆ ಇಲ್ಲ, ಪರ ನಿದ್ದೆ ಮಾಡ್ಕೊಡಲ್ಲ.
ಹಂಗೆ ಏನ ಬೇಡ ಬೇಡ ಅಂತ ಕೇಳಾರ ಇಬ್ರು. ಅದೇ ಹೇಳ್ತೀನಿ, ಸುಮ್ಮ ಮಾಡ್ಬೇಡ್ರ ಹಂಗತ್ತೆ. ಅದೇ ಚಿಕ್ಕ ಏನ್ ಕೇಳ್ತ
ಇವ ಒಬ್ಬವ ಕಿಲಿಂತ ನೋಡ. ಏಯ್
ಏನ್ ಹೇಳಲ್ಲ.
ಏವನ್ ಏಟು ಇವ್ರು ಭಾಳ ಸಾಕ್ ಮಾಡಿಟ್ರ ನಮಗ.
ಮಕ್ಕೋಬೇಕ್ರಿ ಅಣ್ಣ ಸಾಕಾದ್ರ.
ಕಿಲ್ ನೋಡ್ರಿ, ಇವ ಒಟ್ಟು ಮಾಡ್ರಕ್ ಇವ ಇವ ಹರಿಯಾಡ್ಲಿ, ಇವ ಹಾಳಲ್ಲಕ್ ಮೇನ್ ಕಾಣಿ ಇವನೇ ನೋಡ್ರಿ.
ಏ ಮತ್ತೆ ದೋಸ್ತ ಬ್ಲೇಮ್
ಮತ್ತೆ
ಇವ ನಾಡು ಎಷ್ಟ್ ಚಲೋ ಇದ್ದನು, ಸುಮ್ಮನೆ ಸಂಗಟ ಚಲೋ ಇರ್ತಾನ ಅವ.
ನನ್ ಜೊತೆ ಇದ್ದಾಗ ಚಲೋನೇ ಇದೆ, ನಿನ್ ಜೊತೆ ಬಂದಾಗ ಏಟು ಆಗ್ಯಾನ.
ಇಲ್ಲ, ಅವ್ರ ಬಾಸ್ನ ಇಟ್ಟೋತ, ಅವನು ಇಟ್ಟೋತ.
ಇಲ್ಲ.
ಯಾಕೋ ಇಲ್ಲ, ಇವ್ರಿಬ್ರು ನಾನ್ ಚಿಂತೆ ಮಾಡಿ ಹೊರಗೆ ಕಡ್ದಣ ಕಾಣ್ತ.
ಬಂದಾಯ್ತು ನೋಡು.
ಸ್ವಲ್ಪ ಈಗ ಚಾ ಎಲ್ಲ ಕುಡಿದು, ಸ್ವಲ್ಪ ಮಾರಿಗಿರಿ ತೊಕ್ಕೊಂಡು, ಹಲ್ಲಿಗಿಲ್ ತಿಕ್ಕೊಂಡು, ನಮ್ ರೊಟ್ಟಿ ಪುಂಡಿ ಪಲ್ಯ ಅಂತ ತಿತ್ತೇವಪ್ಪ ನಾವೇ. ನಮ್ಗೆ ಯಾಕಂದ್ರೆ ನಾಷ್ಟ ಸಡಿಯ ಸೆಟ್ ಆಗಲ್ಲ.
ಎಲ್ಲಿ ಹೋದ್ರಿ ಇಂಥ ಬಿಡಲಿ ಹೇಳತ್ತೀನಿ, ಹೇಳಿದ್ರೆ ಹೇಳಿ ಸಾಕದ ಮಾಡತ್ತಾರ. ಇಲ್ಲ ಇಲ್ಲ ನೋಡ್ರಿ, ಈಗ ಇದು ಆ ಸಂಡೆ ಇದೊಂದು ಸಿಗುದ, ಇದೊಂದು ಇದು ಸಿಗುದ.
ಇಲ್ಲ ಶೇಟ್ರ, ನಮ್ ಅನ್ಕೊಂಡಿದೇವಲ್ಲ, ಯಾರು ಅಭಿಸಾರ ನಮಗ?
ಅವನೇ.
ನಾಡು ಆಪ್ಷನ್ಲ ಸುಮ್ಮ ಅನ್ಕೊಂಡಿದ್ದೆವು. ಇವತ್ತನ ಟೈಮ್ ಇಡೋದು ಈಗ ಒಂಬತ್ತು, ಮನ್ಯಾನು ಒಂಬತ್ತಕ್ಕೆ ಹೇಳ್ತಿದ್ದೆವು, ಇಲ್ಲ ಏಳಕ್ಕೆ ಏಳುವರೆಗೆ ಅಭಿಷ.
ಮನೆ ಅದ, ಮನೆ ಒಂಬತ್ತಿಗೆ ಹೇಳ್ತಾರಕ್ಕ.
ಮುದ್ದೆ ಒಂದ್ ನಿಮಿಷ ಕೆಳಗೆ ಮಾತಾಡ್ತೀನಿ
ಮನೆ ಅದ, ಟ್ರೈನ್
ಹಾ,
ಮಾತಾಡ್ತೀನಿ ಒಂದ್ ನಿಮಿಷ.
ಅದ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅದ ರೀ, ಅವಸ್ಥೆನೂ ಎಲ್ಲ
ಏನ
ಇಲ್ಲ.
ಡಿಸ್ಟರ್ಬ್ ಆದ್ರ.
ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ರೊಕ್ಕ ಕೊಟ್ಟಿರ್ತಾವ.
ಹೆಂಡ್ರ ಮಕ್ಳಾರ ಒಂಬತ್ತಕ್ಕೆ ಅದು ಏನ್ ಮಾಡೋರಿ?
ಹಾ,
ಜಲ್ದಿ ಅದು ಮಕ್ಳಿಗೆ ಉಣಿಸೈತೆ.
ಏ ಹೊಡಪಟ ಹೇಳತ್ತಾರ ನೋಡ್ರಿ. ನಾ ಆರ್ ಪಿ ಎಫ್ ಕಂಪ್ಲೇಂಟ್ ಮಾಡ್ತೇವಣ್ಣ, ನಾ ಆರ್ ಪಿ ಎಫ್ ಕಂಪ್ಲೇಂಟ್ ಮಾಡ್ತೇವೆ ನೋಡು. ಹಾ, ಹೇಳತ್ತ.
ಏ ಅಣ್ಣ, ನಾಷ್ಟ ಬಂತು, ನಾಷ್ಟ ನಾಷ್ಟ
ಅಣ್ಣ, ನಾಷ್ಟ ಏನೇನದ್ರಿ?
ಸರಿ ಸರ್.
ನಾಷ್ಟ ಏನೇನದ್ರಿ?
ಇಡ್ಲಿ
ಏನ ಅಣ್ಣ ಏ ನಿಮ್ ಚಪ್ಲಿ ಹೊಂಟ.
ನಾಷ್ಟ ಎಂದಣ್ಣ?
क्या चाहिए, इडली ना डोसा?
ಹಾ,
इडली वड़ा होगा, डोसा होगा.
ಇಡ್ಲಿ ವಡ ಅಂತ, ದೋಸೆ ಅಂತ.
ರೊಕ್ಕ ರೊಕ್ಕ ಇರ್ತೇನೆ ರೊಕ್ಕ.
ಚಪ್ಲಿ ಅವು ವುಡ್ಲ್ಯಾಂಡ್ ಏನ್ರಿ ಅಣ್ಣ, ಭಾರಿ ಅಲ್ರಿ.
ಚಪ್ಪಲ್ ಕೊಂಚ ಉಡ್ಡಂಡಿ.
ನನ್ನೆಲ್ಲ ಚಪ್ಪಲ ಇವನು ನಾನು ಚಪ್ಪಲ್ ದೂರ.
ನಮ್ಮ ಮುತ್ತೆ ಬರ್ತಾನ, ಉತ್ತರ ಕರ್ನಾಟಕ ಊಟ ಅನ್ಕೊ ಬರ್ತಾನ.
ಹಾ, ಈಗ ಊಟ ಮಾಡತ್ತ ಮತ್ತೆ ನಾಡು ಏನ ಏನೇನದ್ರಾಗ ಒಂದ್ ರೊಟ್ಟಿ, ಒಂದ್ ಚಪಾತಿ, ಪುಂಡಿ ಪಲ್ಯ ಎಷ್ಟ್ ತಂದಿರಿ ಸರಿ ಮನೆ ನೀವು ಇಷ್ಟೆಲ್ಲ ಕೊಟ್ರೆ ಸುಮ್ಮನೆ ಇನ್ನೊಂದ್ ಗಂಟೆ ಇನ್ನೊಂದ್ ದಿನ ಹೋಗ್ಬೇಕು ಜರ್ನಿ ಅದು. ನಾಳೆ ಮುಂಜಾನೆ ಬರೋಣ, ಊಟ ಮಾಡಮಿ. ಓ
ತುಂಬಿಡು ಮುತ್ತೆ ಅವರು.
ರೊಟ್ಟಿ ರೊಟ್ಟಿ ಕಾಯ್ತಕ ರೊಟ್ಟಿ. ಹಾ,
ನಥಿಂಗ್.
ಏ ಹಂಗಿಲ್ಲ, ತಿಲ್ಲಿಂದ ಬಿಡ್ತಾರ ನಿನಗ, ಇಲ್ಲಿ ಏರೇ ಬಿಡ್ತಾವು ಖಾನಾ. ಆರಾಮ್ಸೆ ತಿಲ್ಲಿ ಊಟ ಮಾಡ್ಬೇಕು, ಊಟ ವಾಲ ಅನ್ಬಾರ್ದು. ಮುಂಜಾನೆ ನಾಷ್ಟ ಮಾಡಿಲ್ಲ, ಶಿಸ್ತು ಮನೆ ಊಟ ಬಂದಿದ್ದಲ್ಲ, ಊಟನೇ ಮಾಡಿದ್ದು. ಅದ್ರ ಬರ್ ನಮ್ಮ ಗುಜರಾತ್ ದೋಸ್ತರು ಏನೋ ತಮ್ಮ ಕ್ಯೂ ಹಚ್ಚು, ಮ್ಯಾಂಗೋ ಹಚ್ಚು, ಏಕ್ ಲಗ ಏಕ್ ಮ್ಯಾಂಗೋ. ಹ್ಮ್ ಶಿಸ್ತು ಊಟ ಮಾತ್ರ ರೊಟ್ಟಿ, ಚಪಾತಿ, ಪುಂಡಿ ಪಲ್ಯ, ಬ್ಯಾಳಿ, ಹಿಂಡಿ, ಮೆಂತಿ ಪಲ್ಯ, ಸುಕ್ಕ ಎಲ್ಲ ಹೊಡೆದು ಶಿಸ್ತು ಉಳಿತಾರ ನೋಡ.
ಹೊರಗೆ ಬಂದ್ರೆ ಹಾಂಡೆ ಅಂತ ಬಾಯಿ ತೆಗಿತಾರ, ಮನ್ಯಾಗ ಇದ್ರ ಬಾಯಿನೇ ತೆಗಿಯಲ್ಲ ಇವ್ರು. ಇವ ನೋಡಕಿಲ್ಲ, ಮುಂಜಾನೆ ಚಾಲ್ತಿದ ಇವನ್ ದಂದ ಇವಂದು.
ಮುಂಜಾಡ್ದು ಯಾರಿಗೆ ಇರ್ಲಿ ಯಾರಿಗೆ ಬಿಡ.
ಹ್ಮ್ ಮುಂಜಾನೆ ಯಾರೇ ಇರಲಿ ಯಾರೇ ಇರಲಿ ಮುಂಜಾನೆ. ಸೊ ಈಗ ಊಟ ಮಾಡಿದೆವು ಶಿಸ್ತು. ಮುಂಜಾನೆ ಬ್ರೇಕ್ಫಾಸ್ಟ್ ಮಾಡಲ್ಲ, ಊಟ ಮನೇಲಿ ಊಟ ತಂದೆವು, ರೊಟ್ಟಿ ಚಪಾತಿ ಪುಂಡಿ ಪಲ್ಯ ಹಿಂಡಿ ಯಾವ ಚಟ್ನಿ ಅನ್ಕೋತು ಶಿಸ್ತು ಊಟ ಗೀಟ ಮಾಡಿ ಕೈ ತಗೊಂಡು ಈಗ ಮತ್ತೆ ಇನ್ನೊಂದು ದೀಡ್ ಗಂಟೆದ ನಮ್ದು ರೇಣಿಗುಂಟ ಸ್ಟಾಪ್ ಬರ್ತದ. ರೇಣಿಗುಂಟ ಇಳಿದು ತಿರುಪತಿಗೆ ಹೋಗ್ಬೇಕು. ನಡ್ಕೋತ ನಮ್ಮ ಇದು ಅವರು ಎಲ್ಲಿದನಪ್ಪ ಇದು ಮ್ಯಾ ಮಕ್ಕೊಂಡ ಏನೋ ಮಕ್ಕೊಂಡ ನೀ ಎಚ್ ಡಿ ಎಫ್ ಸಿ ಮಾಡ್ಬೇಡ ಕೆಳಬ.
ಇದು ಇದು ಇಲ್ಲ, ಇದು ನಮ್ದು.
ಈ ಅಣ್ಣವ್ರು ಕೇಳ್ತಾರ ಇಲ್ಲಿ. ಇವಾಗ ಇವೆಲ್ಲ ಚಿನ್ನ ಅಂತವಲ್ಲ ಮತ್ತೆ ಹೋಗ್ತೀನಿ ಇಬ್ಬರಿಗೆ ಕಲ್ಸಿ ನಂದು ನಿಂದ.
ನಮ್ದು ಏನಾವಾಗ ಏನಾವಾಗ ಹೇಳ್ರು.
ಅಂತೂ ಇಂತೂ ರೇಣಿಗುಂಟ ಬಂತು. ರೇಣಿಗುಂಟ ಗಿಳಿಬೇಕಂತ ಹೊಸ ಮಂದಿ ರೆಡಿ ಆದೇವು. ಈಗ ರೇಣಿಗುಂಟಲ್ಲೇ ಕೆಳಗಿಳಿದೆವು. ಕೆಳಗಿಳಿದು ಈಗ ನಾವು ತಿರುಪತಿ ಹೋಗ್ಬೇಕಲ್ಲ, ಸಾರಿ ರೇಣಿಗುಂಟದಿಂದ ತಿರುಪತಿ ಹೋಗ್ಬೇಕು. ತಿರುಪತಿ ಹೋಗ್ಬೇಕಾದ್ರೆ ನಾವು ಚಲೋ ಇಪ್ಪತ್ತು ಇಪ್ಪತ್ತಾರು ಮಂದಿ ಇದ್ದೆವು. ಅದಕ್ಕಾಗಿ ಎರಡು ಟಿ ಟಿ, ಒಂದು ಟಾಟಾ ಸುಮೋ ಒಂದು ಟಿ ಟಿ ಮಾಡಿದೆವು. ಟಿ ಟಿ ಮಾಡಂತೆ ಹೊಂಟಿದೆವು. ಒಂದು ಟಾಟಾ ಸುಮೋ ಒಂದು ಟಿ ಟಿ ಮುಗಿಸಿ ಅಲ್ಲಿಂದ ಸೀದಾ ಟಿಕೆಟ್ ಕೊಡ್ತಾರಲ್ಲ, ಟೋಕನ್ ಕೊಡ್ತಾರಲ್ಲ ಕೆಳಗೆ, ಸೊ ಅಲ್ಲಿ ತನಕ ಹೋದೆವು. ಈಗ ಇಲ್ಲಿ ತಿರುಪತಿದಾಗ ನೀವು ದರ್ಶನ್ ಟಿಕೆಟ್ ಬುಕ್ ಮಾಡಿಲ್ಲ ಅಂದ್ರೆ ಇಲ್ಲೇ ಬಂದು ನೀವು ಟಿಕೆಟ್ ತೊಗೋಬೋದು. ಎಲ್ಲಪ್ಪ ಅಂದ್ರೆ ಕೆಳಗೆ ಭೂದೇವಿ ಕಾಂಪ್ಲೆಕ್ಸ್ ಬರ್ತಾ, ಕಾಂಪ್ಲೆಕ್ಸ್ದಾಗ ಹೋಗಿ ಪಾಯಿ ನಿಂದಿರ್ಬೇಕು. ಆ್ಯಕ್ಚುಲಿ ಇಲ್ಲಿ ಎರಡು ಮೂರು ಗಂಟೆ ಪಾಯಿ ನಿಂತರ ಟಿಕೆಟ್ ಕೊಡ್ತಾರೆ ಇಲ್ಲಿ ಟೋಕನ್ದು. ಟೋಕನ್ ಯಾವಾಗ ಕೊಡ್ತಾರೆ? ನೈನ್ ಏಯ್ಟೀನ್ ಕೊಡ್ತಾರೆ ಇವತ್ತು. ಸೊ ಅದಕ್ಕೆ ನಾವೇ ಮಾಡಿದೆವು, ಪಾಯಿ ನಿಂತೆವು. ಪಾಯಿ ನಿಂತು ಟೋಕನ್ ತೊಗೊಳಕ್ಕೆ ನಿಂತಿದ್ದೆವು. ಸೊ ನೀರಿನ ಬಾಟ್ಲಿ ಸಂಗಟ ಲಗೇಜ್ ಗಿಗೇಜ್ ಎಲ್ಲ ಒಯ್ದಿದ್ದೆವು ಆ ಕಡೆ. ಸೊ ಅಷ್ಟು ಜನ ಹೋಗಿ ಪಾಯಿ ನಿಂತೆವು. ಎರಡೂವರೆ ಒಂದು ಪಾಯಿ ನಿಂತಿದ್ದೆವು. ಟೈಮ್ ನೋಡಿ ಎಷ್ಟು ಆಗ್ಯದಪ್ಪ ಅಂದ್ರೆ ಮೂರು ಆಗ್ಯದ. ಅಲ್ಲ ನಮ್ಮ ಬೆಳಗಾವದವ್ರು ಹೊಸ ಮಂದಿ ರೊಟ್ಟಿ ಗಿಟ್ಟಿ ಸೇರ್ಸ್ಕೊಳಿತಾರ. ನಾಡು ಏನಂತ ತೊಂಬಂದ್ ನಾಡು ನಮ್ಮ ನಾಡು ಬಾಳೆಯಲ್ಲಿ ಏನೋ ತೊಂಬಂದ್ ತಣ್ಣ ನೀರಿನ ಬಾಟ್ಲಿ ದೊಡ್ಡ ಕ್ಯಾರಿ ಹಾಕೊಂಬಂದನ. ಎಲ್ರು ನಾನ್ ಕೂತಾರ. ನಾ ಮೂರಕ್ಕೆ ಚಾಲೂ ಅದ ಟಿಕೆಟ್. ಈಗ ಆಲ್ರೆಡಿ ಮೂರ್ ಆಗ್ಯದ, ಹದಿನೈದು ಮಿನಿಟ್ ಕಮ್ಮದ. ಸೊ ತಣ್ಣ ನೀರ ತಣ್ಣ ನೀರು ಬೇಕು ತೋರಿ. ನೋಡ ಮಾಡ್ರಿ ನಾ ಹೆಂಗತ್ತ ಟಿಕೆಟ್ ಟೋಕನ್ ಎಷ್ಟು ಕೊಡ್ತಾರ, ಯಾವಾಗಿನ ಡೇಟಿಂಗ್ ಕೊಡ್ತಾರ. ಆಕ್ಚುಲಿ ಇವತ್ತಿನ ಕೊಡ್ಲ, ನಾಳಿಂದ ಕೊಡ್ತಾರ ಅವರು, ಇವತ್ತಿನ ಕೊಡ್ಲ. ಬರ್ರಿ ಲೈಟ್ ಆಗಿ ಏನಾರ ತಿಂದು ಈಗ ಪಾತ್ರಿ ಪಾಳಿ ನಿಂದ್ರ ಮತ್ತ ಬರ್ರಿ ಅಣ್ಣ. ಆಯ್ತು ಊಟ ರೀ, ಬೆಸ್ಟ್ ಅಣ್ಣ.
ಆಯ್ತು ನಿಮ್ದು ಚಾರ್ಜ್ ಆಗಬಿಡ್ರಿ.
ಆಹಾ ಹಾಕ್ರಿ.
ಇವ್ರು ಅವ್ನು ಏನೇನು ಹೊಡೆದಿರ್ತಾರೋ ತೆಗಿ ಹೊಡೆದಿರ್ತಾರ.
ಏ ಹಾಕೋಬಾ, ಯಾಕೆ ಏನಾಗಲ್ಲ, ಬಾಳೆ ಶ್ರೇಷ್ಠ. ಹಿಂಗೆ ಯಾಕೆ ಮಾಡ್ತೀನಿ? ಏನದು ಚಿತ್ರಾನ್ನ ಏನದ? ಹಾ ಬೆಸ್ಟ್ ರೈಸ್ ಹಾಕು, ಲೆಮನ್ ರೈಸ್ ಅದ.
ಅಪ್ಪ ರೈಸ್ ಜಾಸ್ತಿ ಇಲ್ಲಿ. ಹ್ಮ್ ಟೇಸ್ಟ್ ಮಾತ್ರ ಭಾಳ ಇದೆ, ಹುಳಿ ಹುಳಿ. ಬೆಳಗಾವ್ದವ್ರು ಪೂರ ಎಷ್ಟು ಮಂದಿ ಅಣ್ಣ? ಎಷ್ಟು ಮಂದಿ? ಎಷ್ಟು ಮಂದಿ?
ಇಪ್ಪತ್ ಜನ ಇಪ್ಪತ್ ಜನ ಇಪ್ಪತ್ ಜನ.
ಇಪ್ಪತ್ತು ಜನ ನೋಡ್ರಿ. ನಮ್ ಕಲಬುರ್ಗಿ ಅವ್ರು ಇಪ್ಪತ್ತು, ಇವ್ರು ಇಪ್ಪತ್ತು, ನಲ್ವತ್ತು ಮಂದಿ ಐತೆ ಇಲ್ಲಿ.
ಬೆಳಗಾವ್ ನಗರಿ, ಕುಂದಾನಗರಿ, ಬೆಳಗಾವ್ದವ್ರು.
ಹಾ, ಬೆಳಗಾವ್ದವ್ರು. ಮತ್ ಪಾಳಿ ಬಂದ್ ನಿಂತ್ರಲ್ಲ, ಹೊಸ ಮಂದಿ ಬಂದ್ ಮುಂದೆ ನಿಂತ್ರಲ್ಲಿ ನಿಂತು ಬಿಟ್ರು. ಕೂಡು ಜಾಗ ಸಿಗಲ್ಲ ಹೊಸ ಮಂದಿ. ಅದಕ್ಕೆ ನಾವ್ ಮಾಡ್ದವ್ ಗ್ಯಾಪ್ ಮಾಡ್ಕೊಂಡು ಆರಾಮ್ ಕೂತ್ ಬಿಟ್ಟಿದ್ದೇವೆ ಇಲ್ಲಿ ಬಂದು. ಅಲ್ಲಿ ನೋಡ್ರಿ, ಹಿಂದೆ ನಿಂತಾರ ಮಂದಿ, ಒಟ್ಟು ಮಂದಿ ಫುಲ್ ಟೈಟ್ ಆಗಿ ಇಟ್ಕೊಂಡಿವಿ ಅಂತ ಒಬ್ರು ಒಬ್ರಿಗೊಬ್ರು ಬೆನ್ನ ಹತ್ಕೊಂಡ್ ನಿಂತಾರ. ಈ ದಿನ ಏನ ಇದು ಮುಗಿಯತನ ಭಾಳ ಟಿಕೆಟ್ ಕೊಡತನ ಭಾಳ ಅದ. ಏನ ಟಿಕೆಟ್ ಸಿಕ್ಕಿ ನಾವು ಟಿಕೆಟ್ ತೊಗೊಂಡ್ರ ಒಂದ್ ಒಂದು ಅರ್ಧ ಗೆದ್ದಂಗ, ದರ್ಶನ ಮಾಡಿದ್ರ ಒಂದ್ ಅರ್ಧ ಗೆದ್ದಂಗ, ಆಮ್ಯಾಗ ಪೂರ್ತಿ ಪೂರ್ತಿ ದರ್ಶನ ಆಯ್ತ ಪೂರ್ತಿ ಗೆದ್ದಂಗ. ಏನು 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 ಹಾ ಏನು ಐದು ಗಂಟೆ ಆಯ್ತು ನಾವು ಕರೆಕ್ಟ್ ನಿಂತ ಈಗ. ಐದು ಗಂಟೆ ಹನ್ನೆರಡಕ್ಕ ಹನ್ನೆರಡಕ್ಕ ಅದೇ ಐದು ಗಂಟೆ. ಮತ್ತೆ ನಾವು ಮಜ್ಜಿಗೆ ಕೊಡ್ಲತ್ತಾರ ಹಂಗೆ, ಮಜ್ಜಿಗೆ ಮತ್ತು ಅನ್ನ ಎಲ್ಲ ಕೊಡ್ತಾರ ಅವಾಗ. ಶಿಸ್ತು ಲೈಟ್ ಎಲ್ಲ ಗುಡಿ ಕಡೆಯಿಂದ ಇದು ಮಜ್ಜಿಗೆ ಅನ್ನ ಟೈಮ್ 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 ಬರ್ತದ. ಸಂಜೆಗೆ ಏನ ಟೀ ಬರ್ತದ. ಯಾವಾರ ಟಿ ಟಿ ಡಿ ತಿರುಮಲ ತಿರುಪತಿ ತಿರುಪತಿ ತಿರುಮಲ ದೇವಸ್ಥಾನ
ಟಿ ಟಿ ಡಿ ನೋಡಿ ದೇವಸ್ಥಾನ.
ಅಂತೂ ರೂಮಿಗೆ ಬಂದ ನೋಡಪ್ಪ. ಇವತ್ತು ಐದು ಗಂಟೆ ಮ್ಯಾಗ ರೂಮಿಗೆ ಬಂದು ನಿಂತಿ. ಈಗ ಇನ್ನ ಅಲ್ಲಿ ಹೋಗಿ ಆಧಾರ್ ಕಾರ್ಡ್ ಕೊಟ್ಟು ಏನಂತ ಏನು
ನೀ ಯಾವಾಗ ವಿಡಿಯೋ ಮಾಡಿದ ಅವಾಗ ನನ್ನ ನೆನಪಾತ ನನಗ ನೆನಪೇ ಆಗಲ್ಲ ನಾನು ವಿಡಿಯೋ ಮಾಡೋದು.
ಆಧಾರ್ ಕಾರ್ಡ್ ಎಂಟ್ರಿ. ಸೊ ಇಲ್ಲ ಇಲ್ಲೇ ರೂಮ್ ಕೊಡ್ತಾರ. ಹಾ ಸರ್ ಸರ್ ಆಫ್ ಆಫ್ ಮಾಡು ಆಫ್ ಮಾಡು.
A few moments later.
So ಅಂತೂ ಟಿಕೆಟ್ ಕೊಟ್ರಪ್ಪ, ಟಿಕೆಟ್ ತೊಗೊಂಬಂದೆ ನೋಡು. ಶಿಸ್ತ ನಮ್ಮದು ಆಯ್ತು ಅದೆಲ್ಲ. ಆರು ಗಂಟೆ ಟೋಕನ್ ಕೊಟ್ರು ನಮಗ. ಸೊ ಟೋಕನ್ ಹೆಂಗಿರ ತೋರಿಸ್ತೀನಿ ನೋಡ್ರಿ ಇಲ್ಲಿ ಈಗ. ಸೊ ಈ ಆರು ಗಂಟೆ ಟೋಕನ ಈ ತರ ಇರ್ತದ. ನಾನು ಹೇಳ್ಬೇಕಂದ್ರ ಟೋಕನ್ ಇಲ್ಲಿ ಆಧಾರ್ ಕಾರ್ಡ್ ಇದ್ರೆ ಕೊಡ್ತಂತಾರಲ್ಲ, ಮೊಬೈಲ್ದಾಗ ಇದ್ರು ಕೊಡ್ತಾರೆ. ಮೊಬೈಲ್ದಾಗ ನಿಮ್ಮ ಆಧಾರ್ ಕಾರ್ಡ್ ಇದ್ರು ಓಕೆ ಕೊಡ್ತಾರ. ಹಂಗೆ ನೀವು ಆಧಾರ್ ಕಾರ್ಡ್ ಕಾಪಿ ಬೇಕಂತೇನಿಲ್ಲ, ನಿಮ್ಮ ಮೊಬೈಲ್ದಾಗ ಇದ್ರು ಕೊಡ್ತಾರ. ಸೊ ಇವತ್ತು ನೋಡ್ರಿ ನಾವು ಎಟ್ಟಕ್ಕೆ ನಿಂತಿದ್ದೆವು, ಐದಕ್ಕೆ ತೊಗೊಂಡಿದ್ದೆವು. ನಾಳಿಂದ ಆರಕ್ಕೆ ಟೈಮ್, ಆರನ್ ಟೈಮ್ ಕೊಟ್ರ. ಎಂಟು ಎಂಟು ಎರಡು ಸಾವಿರ ಇಪ್ಪತ್ತೈದು ಆರು ಪಿ ಎಮ್ ಅಂತ. Report at A T G S circle Tirumala. ಮ್ಯಾಗ ತಿರುಮಲಕ್ಕೆ ಹೋಮಿ ನಡ್ರಿ. ತಿರುಮಲಕ್ಕೆ ಹೋಗ್ಬೇಕಂದ್ರೆ ಜೀಪ್ ಎಲ್ಲ ಅದ್ರ ಬಸ್ ಗಿಸ್ ಏರ್ಬೇಕು ನಡ್ರಿ. ಪೂರಾ ನಮ್ದು ಟೀಮ್ ನೋಡ್ರಿ. ಇಲ್ಲಿ ಈಗ ಮ್ಯಾಗ ಹೋಗ್ಲಿಕ್ಕೆ ಒಂದು ಜೀಪ್ ಇಲ್ಲ ಬಸ್ ಮುಗಿಸುತ್ತಿದ್ದೆ, ಅವ ಎಷ್ಟು ಹೇಳತಾನ, ಅದಕ್ಕೆ ಮುಗಿಸ್ಕೊಂಡು ಹೋಗ್ಬೇಕಂತೇಳಿ. ಕರ್ನಾಟಕ ಭವನದಾಗ ನಮ್ಮ ರೂಮು ಆರು. ಇಲ್ಲಿ ಕರೆಕ್ಟಾಗಿ, ಯಾಕಂದ್ರೆ ರೇಟ್ ಇಟ್ಟಿರ್ತಾರ ಏನು ಸುದ್ದಿ ಗೊತ್ತಿಲ್ಲ, ಬಟ್ ಒಂದು ಹಚ್ಚಕ್ಕಮ್ಮ ಮುಗಿಸ್ಕೊಂಡು ಇಲ್ಲಿಂದ ಸೀದಾ ತಿರುಮಲ ಈಗ.
ಹಾ, ಟ್ರೆಕ್ಕಿಂಗ್ ಮಾಡೋದು ನಮ್ ಕಾಯ ಸರ್ತ.
ಹ್ಮ್ ಹಾ, ಇವ್ರು ಕೇದಾರನಾಥ, ಅಮರನಾಥ ಟ್ರೆಕ್ಕಿಂಗ್ ಅಂತ, ಕುದುರೆಮುಖ, ನೇತ್ರಾವತಿ, ಬಂಡಾಜ ಎಲ್ಲಾ ಟ್ರೆಕ್ಕಿಂಗ್ ಮಾಡ್ರಿ ಅವರು.
ನೇತ್ರಾವತಿ ಟ್ರೆಕ್ಕಿಂಗ್ ಮಾಡಿರ್ತೀವಿ, ಕೇದಾರ್ನಾಥ್ ಮಾಡಿರ್ತೀವಿ, ಅಮರ್ನಾಥ್ ಮಾಡಿರ್ತೀವಿ, ಅವೆಲ್ಲ ಟ್ರೆಕ್ಕಿಂಗ್ ಮಾಡಿರ್ತೀವಿ. ಈಗ ಇದನ್ನು ಏರ್ಬೇಕಂದ್ರೆ ನಮ್ ಕಾಯಸ್ ಇರ್ತದ. ಹಾ, ಎಲ್ಲ ಕಾಯಸ್ ಮಾಡಿ. ಹಾ,
ಇವ ಟ್ರೆಕ್ಕಿಂಗ್ ಮಾಡ್ತಾನ ಕರೆಕ್ಟ್ ಅದ, ಇಲ್ಲ ಅಲ್ಲ ಕೇದಾರ್ನಾಥ್ ಮಾಡೋಣ ಕರೆಕ್ಟ್ ಅದ, ಬಟ್ ಇವ ನೇತ್ರಾವತಿ ಅಮರ್ನಾಥ್ ಎಕ್ಸ್ಟ್ರಾ ಹೇಳ್ದಲ್ಲ ಸ್ವಲ್ಪ, ಅದಕ್ಕೆ ಕೇಳ್ದ.
ಇಲ್ಲ ಮುಂದ್ ಮಾಡ್ತೀನಲ್ಲ.
ಮುಂದೆ ಮಾ ಅದು ಅಡ್ವಾನ್ಸ್ ಹೇಳ್ತಿ.
ಹಾ, ಫ್ಯೂಚರ್ದಾಗ ಮುಂದ್ ಮಾಡ್ತೀನಿ. ಅದಕ್ಕೆ ಹೋಲ್ಸ್ ಮಾಡ್ಲಕ್ ಬಿಡಲ್ಲ.
ಹಾ ಇವ ಒಬ್ಬ ಇಲ್ಲ ಇರ್ಲ ಇದಿ ಇಲ್ಲಿ ಇದಿ ಕೆಲ್ವ ಇದಿ ಹ್ಯಾಂಗ ನಿಂತ ನೋಡೋದು, ಬರೇ ಮಾತ್ರ ಹೊಡ್ಲಿಕ್ಕೆ ಹೋತ ಎಲ್ಲರಿಗೆ.
ವಿನಯಣ ಭವನ.
Maxi cab nine plus one ಇದೇನ್ರಿ ಸರ್ ಇದು? Nine plus one nine plus one ರೀ. ಹೇಳ್ರಿ ಹೇಳ್ರಿ.
ಬಿಟ್ಟಲ್ ಕೊಡು.
ಏ ಚೆಕಿಂಗ್ ಏನ ಅಲ್ಲಿ ಇಳಿಸ್ಬೇಕಣ್ಣ, ಇಳಿಸ್ಬೇಕ್ರಲ್ಲಿ ಇಳಿಸ್ಬೇಕ್ರಿ.
ಕೈ ಬಿಡು. ಹಾ, ಇಲ್ಲಿ ಕೊಡ್ರಿ.
ಹಾ చేస్తారు ಬ್ಯಾಗ ಬಂಡಿ ನಿನ್ನ ಉಂಡಿ ಎಲ್ಲ చేస్తారు. ಎರಡು ಜೀಪ್ ಮುಗಿಸೋ, ಒಂದ್ ಟಾಟಾ ಸುಮೋ, ಒಂದ್ ಜೀಪ್ ಮುಗಿಸಿದೇವೆ. ಈಗ ಫ್ರಂಟನ್ನ ನಮ್ ಸರ್ ಮುಂದ್ ಕೊಡ್ತೇವೆ ಇಲ್ಲಿ ಬಿಟ್ಟು ರೈಟ್.
ಸರೋದಿ
ಇದಾಗ ನಾವು ಎಷ್ಟು ಒಂಬತ್ತು ಮಂದಿ, ಮೂರು. ಹಾ ಮಾಡ್ರಿ. ಹಾ
ಅಣ್ಣ ಬ್ಲಾಗ್ ಮಾಡೋಣ ಅಂತೇಳಿ.
Maxi cab nine plus one ಹತ್ತು ಮಂದಿ ಕ್ಯಾಬ್ ಇದು. ಈ ಗಾಳಿ ಬಿಡ್ಲಿಕತ್ತನಪ್ಪ ತಣ್ಣಗ. ಗೋವಿಂದ ಸರ್ ಮಹಾರಾಜ್ ಕಿ ಜೈ. ಎಂಟ್ರೆನ್ಸ್ ಕಮಾನ್ ಇದು. ಸೊ ಈ ಚೆಕ್ ಪೋಸ್ಟ್ ಅನ್ನೋದು ನಮ್ ಗಾಡಿ ಚೆಕ್ ಮಾಡ್ತಾರ, ಬ್ಯಾಗ್ ಚೆಕ್ ಮಾಡ್ತಾರ, ನಮ್ದು ಯಾವುದೇ ಲಗೇಜ್ ಇರಲಿ ಚೆಕ್ ಮಾಡಿ ಬಿಡ್ತಾರ. ಸೊ ಪ್ಲಾಸ್ಟಿಕ್ ಬಾಟ್ಲ್ ಏನೇ ಇದ್ರು ಬಿಡಲ್ಲ ಇಲ್ಲಿ ಮ್ಯಾಗ ಅವರು. ಸೊ ಅದಕ್ಕಾಗಿ ಇವರು ಸ್ವಲ್ಪ ಸ್ಟ್ರಿಕ್. ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಕನ್ನಡ ಗಾಡಿಗಳು ಬರ್ತಾವಲ್ಲ, ನೀವು ಕನ್ನಡ ಬರ್ತಿರ್ತೀರಿ, ಕನ್ನಡ ಫ್ಲಾಗ್ ಹಾಕಿರ್ತಾರಲ್ಲ, ಅವೆಲ್ಲ ಕೆತ್ತಸೇ ಬಿಡ್ತಾರೆ ಇವರು. ಇದೊಂದು ಭಾಳ ಹಂಗಂದ್ರೆ ಇದೊಂದು ನನಗೊಂದು ಹತ್ತು ವರ್ಷ ಹಿಂದೆ ಅನುಭವ ಆಗ್ಯದ. ಯಾಕಂದ್ರೆ ನಮ್ಮ ಕರ್ವೆ ಅವ್ರದ್ದು ಒಬ್ರದ್ದು ಗಾಡಿ ತೊಗೊಂಬಂದಿನ, ಅದು ಆ ಟೈಮ್ದಾಗ ಚಾಕುಲಿ ಅವರು ಆ ಸ್ಟಿಕ್ಕರ್ ಕೆತ್ತಸೆ ಮ್ಯಾಕ್ ಬಿಟ್ರಿ ನನಗೆ. ಸೊ ಈಗ ಮತ್ತೆ ಲಗೇಜ್ ಪ್ಯಾಕ್ ಫಿಕ್ಸ್ ಮಾಡ್ತೀವಿ. ಈಗ ಇಲ್ಲಿಂದ ಸೀದಾ ಈಗ ಅವರು ಗುಡ್ಡ ಇರುತ್ತೆ. ಈ ಗುಡ್ಡ ಏರ್ಬೇಕಂದ್ರೆ ಇನ್ನು ಇಪ್ಪತ್ತು ಕಿಲೋಮೀಟರ್ ಗುಡ್ಡ ಅದ ಇದು ಏರ್ಬೇಕಾದ್ರ ಫುಲ್ ನೀಟ. ಬಟ್ ಇನ್ನೊಂದು ಏನಪ್ಪಾ ಅಂದ್ರೆ ಗುಡ್ಡ ಏರ್ಬೇಕಂದ್ರ ಜಲ್ದಿ ಏರಪ್ಲಿಲ್ಲ, ಫಾರ್ಟಿ ಫೈವ್ ಮಿನಿಟ್ಸ್ ಟೈಮ್ ಇರ್ತದೆ. ಆ ಟೈಮ್ದಾಗ ಹೋಗ್ಬೇಕು ಅವರು. ಎಲ್ಲರ ಸ್ಪೀಡ್ ಹೋಗ್ತೀನಿ ಜಲ್ದಿ ಹೋಗ್ತೀನಿ ಅಂದ್ರೆ ಫೈನ್ ಬೀಳುತ್ತೆ ಮತ್ತೆ ಅಲ್ಲಿ ಮ್ಯಾಗ. ಸೊ ನಾವೀಗ ಕರ್ನಾಟಕ ಗೆಸ್ಟ್ ಹೌಸ್ ಬಂದಿದ್ದು. ಕರ್ನಾಟಕ ಗೆಸ್ಟ್ ಹೌಸ್ ಏನಪ್ಪ ಅಂದ್ರೆ ಪೂರ್ತಿ ಮೊದಲು ಹೆಂಗೆ ಪಾರ್ಕಿಂಗ್ ಇತ್ತಲ್ಲ, ಪೂರ್ತಿ ಪಾರ್ಕಿಂಗ್ ತೆಗೆದು ಈಗ ಪೂರಾ ಗೆಸ್ಟ್ ಹೌಸ್ಗಳು ಮಾಡ್ಯಾರ. ಅಲ್ಲಿ ಹೆಂಗಪ್ಪ ಅಂದ್ರೆ ಐಹೊಳೆ, ಹಂಪಿ, ಪಟ್ಟದಕಲ್ಲು ಈ ಥರ ಒಂದೊಂದು ಬ್ಲಾಕ್ಗಳು ಮಾಡ್ಯಾರ. ಸೊ ನಾವೀಗ ಐಹೊಳೆ ಹೋಗಿ ರೂಮ್ ಬುಕ್ ಮಾಡಿದ್ವಿ, ಆ ರೂಮ್ ಬುಕ್ ಇಲ್ಲಿ. ಸೊ ಐಹೊಳೆದಾಗ ಹೋಗಿ ನಾವು ಈಗ ರೂಮ್ ಹಿಡಿಯಮೈ ಬರ್ರಿ. ಸೊ ಬಂದು ಡಾಮೆಟ್ರಿ ಹಿಡಿದವಲ್ಲ ಹೊಸ ಮಂದಿ ಶಿಸ್ತ. ಫ್ಯಾನ್ ಫ್ಯಾನ್ ಹಚ್ರಿ, ದವಾಸ್ ಫ್ಯಾನ್ ಹಚ್ರಿ. ಗೌ ಗೌಡ ಮಾಡ್ಕೊಳೋಣ. ಲೈಟ್ ಈಗ ಲೈಟ್ ಫ್ಯಾನ್ ಅಲ್ಲೊಸು ಹಾಕ್ಬಿಡ್ರಿ, ಹೊಸ ಹಾಕ್ರಿ, ಹಾಕ್ರಿ ಹಾಕ್ರಿ. ಇಲ್ಲ ಫ್ಯಾನ್ ಹಾಕ ನೋಡು, ಫ್ಯಾನ್ ಹೊಸು ಹಂಗ ತಿರುಪತಿಯಾಗ. ಕಿಲ್ ಬರ್ರಿ, ಕಿಲ್ ಬರ್ರಿ, ಹಾ, ಬರ್ರಿ ಬರ್ರಿ, ಫ್ಯಾನ್ ಹಚ್ರಿ. ನೀವೇ ಸರ್ಸ್ತಿ. ಹಾ, ಸೊ ಈಗ ಸ್ವಲ್ಪ ಫ್ರೆಶ್ ಗೀಶ್ ಆಗಿ ಮತ್ತೆ ಹೊರಗೆ ಹೋಗೋ ಸಿಗ್ತೇವೆ. ಅಲ್ಲಿ ತನಕ ಬಾಯ್ ಎಲ್ರಿಗೂ.